Hello guys, welcome back to Equity to Option. ಇವತ್ತಿನ ಸ್ಟಾಕ್ ಅನಾಲಿಸಿಸ್ ಆಲ್ರೆಡಿ ಯಾವುದು ಅಂತ ತಮ್ಲೇನಲ್ಲಿ ಗೊತ್ತಾಗಿರುತ್ತೆ. ಸೊ ಬನ್ನಿ ಡಿಸ್ಕಷನ್ ಮಾಡೋಣ. ಏನು ಎತ್ತ, ಯಾವ ರೀತಿ ಎಂಟ್ರಿ ಇದೆ, ಎಕ್ಸಿಟ್ ಏನು ಮತ್ತು ಅಡ್ಜಸ್ಟ್ಮೆಂಟ್ ಯಾವ ರೀತಿ ಅಂತೇಳಿ ನೋಡೋಣ. ಸೊ ಇವತ್ತಿನ ಸ್ಟಾಕ್ ಬಂದು ಆಕ್ಸಿಸ್ ಬ್ಯಾಂಕ್. ಆ್ಯಕ್ಚುಲಿ ಇದು fundamentally good stock. Actually almost ಅಲ್ಲಿ ನಿಮಗೆ ಇದು ಒಂದು ಒಳ್ಳೆ ಡೀಸೆಂಟ್ ಕರೆಕ್ಷನ್ ಸಿಕ್ಕಿದೆ. ಇದು ನಿಮ್ಗೆ ನೋಡ್ಬೋದು ಇಲ್ಲಿ ಎಷ್ಟು ಪರ್ಸೆಂಟ್ ಕರೆಕ್ಷನ್ ಸಿಕ್ಕಿದೆ ಅಂತ ಹೇಳಿದ್ರೆ 29% ಕರೆಕ್ಷನ್ಸ್ ಬಂದಿದೆ. ಆ್ಯಕ್ಚುಲಿ ಇದು ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಒಂಥರ ರೈಟ್ ಟೈಮ್ ಅಂತಲೇ ಹೇಳ್ಬೋದು ಇದು ಆ್ಯಕ್ಚುಲಿ ಇದನ್ನ. ಸೊ ನೋಡೋಣ ಬನ್ನಿ, ಆಸ್ ಯೂಶುವಲ್ ನಮ್ಮ ಅನಾಲಿಸಿಸ್ ಮಾಡಿ ನೋಡೋಣ. Indicator RSI, day candle. Day ಕ್ಯಾಂಡಲಿಗೆ ಬಂದು ಇಲ್ಲಿ ನೋಡಿದ್ರೆ ಆ್ಯಕ್ಚುಲಿ RSI 21 ಇದೆ, ಸರಿನಾ? ನಾನು ಆಲ್ರೆಡಿ ನಿನ್ನೆ ಪೊಸಿಷನ್ ತೊಗೊಂಡಿದ್ದೆ, ನಾನು ಅನಾಲಿಸಿಸ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ಅನಾಲಿಸಿಸ್ ಮಾಡ್ತಾ ಇರೋದು. ಆ್ಯಕ್ಚುಲಿ ಡೇನಲ್ಲಿ ನೋಡಿ 21 ಇದೆ. ಇಲ್ಲಿ ನೋಡ್ಬೋದು ನೀವು, ಈ ಪಾಯಿಂಟಲ್ಲಿ ನೋಡಿ ಇಲ್ಲಿ 21.47, ಸರಿ. ನಾವು ವೀಕ್ಲಿ ನೋಡೋದಾದ್ರೆ ವೀಕ್ಲಿನೂ ನಮಗೆ 28 ಇದೆ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಕರೆಕ್ಷನ್ ಬರುತ್ತೆ. ನಾನು ಅಗ್ರೆಸಿವ್ ಎಂಟ್ರಿ ತೊಗೊಂಡಿದ್ದೀನಿ ನಾನು ಇದರಲ್ಲಿ. ಇದು RSIನ ಡಿಲೀಟ್ ಮಾಡಿಬಿಡ್ತೀನಿ ಈಗ, ನೆಸೆಸಿಟಿ ಇಲ್ಲ. ಪ್ರೈಸ್ ಆ್ಯಕ್ಷನಲ್ಲಿ ನಾವು ನೋಡಿದರೆ ಈ ಒಂದು ರೇಂಜ್, ಸರಿನಾ? ನೋಡಿ ಈ ಒಂದು ರೇಂಜಲ್ಲಿ ನಮಗೆ ಬ್ರಷ್ ನೋಡಿ, ಈ ಒಂದು ಪಾಯಿಂಟು, ಈ ಒಂದು ಪಾಯಿಂಟು, ಈ ಒಂದು ಪಾಯಿಂಟ್, ಈ ಒಂದು ಪಾಯಿಂಟ್, ಇದೊಂದು ಪಾಯಿಂಟ್, ಮತ್ತು ಇಲ್ಲಿ ನೋಡಿ ಯಾವ ಥರ ಇಲ್ಲಿ ಪ್ರೈಸ್ ಆಕ್ಷನ್ ಮಾಡಿದೆ. ಮತ್ತು ಇದು ಆ್ಯಕ್ಚುಲಿ ಇದು ರೇಂಜ್ ಬೌಂಡ್ ಇದೆ, ಇಲ್ಲಿ ರೇಂಜ್ ಇರುತ್ತಿಲ್ಲ ಆ್ಯಕ್ಚುಲಿ ತೋರಿಸ್ತೀನಿ ತಡೀರಿ. ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಸೊ ನೋಡ್ಬೋದು ನೋಡಿ ಇಲ್ಲಿ ರೇಂಜಲ್ಲಿ ಯಾವ ಥರ ಆಟ ಆಡಿದೆ ಅಂತ, ಸರಿನಾ? ಆಮೇಲೆ ನಿಮ್ಗೆ ಇದು ಪ್ಯಾಟರ್ನ್ ನೋಡೋಣ, ಪ್ಯಾಟರ್ನ್ ಯಾವ ರೀತಿ ಇದೆ ಅಂತ ನೋಡಿದ್ರೆ ಹೆಡ್ ಆ್ಯಂಡ್ ಶೋಲ್ಡರ್ ಪ್ಯಾಟರ್ನ್ ಅಂತಲೇ ಹೇಳ್ಬೋದು ಇದನ್ನು ಆ್ಯಕ್ಚುಲಿ ಇದನ್ನು.
ನೋಡಿ, ಶೋಲ್ಡರ್, ಹೆಡ್, ಶೋಲ್ಡರ್, ಸರಿನಾ? ಈ ಥರ ನಾವು ನೋಡ್ಬೋದು. ಇಲ್ಲ ಅಂದರೆ ಇದನ್ನ ಎಂ ಪ್ಯಾಟ್ರನ್ ಅಂತ ನಾವು ಹೋಗ್ಬೋದು. ಇದು ಡಿಪೆಂಡ್ಸ್ ಅಪಾನ್ ಅವ್ರ ನಿಮ್ಮ ಕನ್ವೀನಿಯೆಂಟಿಗೆ ಇದನ್ನ ಯಾವ ಥರನಾದ್ರು ಓದ್ಕೊಬೋದು. ನಾನು ಚಾರ್ಟ್ ಪ್ಯಾಟ್ರನ್ ನಾನು ಬಿಲೀವ್ ಮಾಡೋಕ್ಕೂ ಹೋಗಲ್ಲ, ಏನೇ ಪ್ರೈಸ್ ಆಕ್ಷನ್ನೇ ನಾನು ಮೋರ್ ಬಿಲೀವ್ ಮಾಡೋದು. ಇನ್ನು ಇದನ್ನ ನಾವು ರೀಟ್ರೇಸ್ಮೆಂಟ್, ಇದ್ರ ರೀಟ್ರೇಸ್ಮೆಂಟ್ ನೋಡೋಣ ಬನ್ನಿ. ನಾವು ಫಸ್ಟ್ ಈ ಲೆವೆಲ್ಗೆ ಹಾಕೊಳ್ಳೋಣ ಲೋ. ಆ್ಯಕ್ಚುಲಿ ಇದಲ್ಲ, ಇನ್ನು ನಾನು ಫಸ್ಟ್ ಲೋ ಇದು ನೋಡಿ ಬೀಟ್ ಮಾಡೋಗಿದೆ ಇದು ಆ್ಯಕ್ಚುಲಿ. ಆಗ ನಾವು ಇದನ್ನು ಶಿಫ್ಟ್ ಮಾಡ್ತಾ ಬರ್ತಾ ಇರಬೇಕು. ಸರ್, ಈ ಪಾಯಿಂಟಿಂದನೂ ನಮಗೆ ಬ್ರೀಚ್ ಮಾಡಿದೆ 0.618 ಮತ್ತು 0.78. ನನ್ನ ಫಸ್ಟ್ ಟಾರ್ಗೆಟ್ ಯಾವತ್ತು 0.618 ಇರುತ್ತೆ. ಅದಾದಮೇಲೆ ಅದು ಬೀಟ್ ಮಾಡಿದ್ರೇ ನಂದು 0.786. ಸೊ ಈ ಪಾಯಿಂಟನ್ನು ಸಹ ಬ್ರೀಚ್ ಮಾಡಿದೆ ಇದು ಆ್ಯಕ್ಚುಲಿ. ನನ್ನ ನೆಕ್ಸ್ಟ್ ಪಾಯಿಂಟ್ ಬಂದು ಇದು ನೋಡಿ 0.786 ಲೆವೆಲ್ಗೆ ಬರ್ತಾ ಇದೆ. ಆಮೇಲೆ ನನ್ನ ಎ ಈಕ್ವಲ್ ಟು ಸಿ ಅದನ್ನು ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಇದು ನೋಡಿ, ಎ ಈಕ್ವಲ್ ಟು ಸಿ ನನ್ನ 0.618 ಲೆವೆಲ್ಗೆ ಬಂದು ನಿಂತಿದೆ ನೋಡಿ. 0.618 ಮತ್ತು 0.786 ಲೆವೆಲ್. ಸೊ ಒಂದಕ್ಕೊಂದು ಪೂರಕವಾಗಿದೆ ಇಲ್ಲಿ. ಸೊ ನಂಗೆ ಇದು ನೋಡ್ತಾ ಇದ್ರೆ ಒಂದು ಒಳ್ಳೆ ಗುಡ್ ಸ್ಟಾಕ್ ಅಂತಲೇ ಹೇಳ್ಬೋದು ಇದನ್ನ ಇನ್ವೆಸ್ಟ್ಮೆಂಟಿಗೆ. ಇದು ಪ್ಲಸ್ ಇನ್ವೆಸ್ಟ್ಮೆಂಟ್ ಯಾರ್ಯಾರು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಇದು ರೈಟ್ ಟೈಮ್ ಅಂತಲೇ ಹೇಳ್ಬೋದು ಆ್ಯಕ್ಚುಲಿ. ಬಿದ್ದಾಗೆಲ್ಲ ನಾವು ಇದನ್ನ ಅವರೇಜ್ ಮಾಡ್ಕೊಂಬಂದ್ರೆ ಸೂಪರ್ ಡೂಪರ್ ಅಂತಲೇ ಹೇಳ್ಬೋದು ಇದು ಆ್ಯಕ್ಚುಲಿ. ಸೊ ಇಲ್ಲೂ ಅಷ್ಟೇ, ಇಲ್ಲೂ ಒಂದು ಅದೇ ರೀತಿಯಾದಂಥ ಕರೆಕ್ಷನ್ ಆಗಿದೆ. ಮತ್ತು ನಮ್ಮ ಎ ಈಕ್ವಲ್ ಟು ಸಿ, ಸಾರಿ ನೋಡಿ, ನಮ್ಮ A equal to C level ಸಹ ಇಲ್ಲೇ ಬರ್ತಾ ಇದೆ. ಯಾರು ಅಂದರೆ ಸೇಫರ್ ಸೈಡಲ್ಲಿ ಎಂಟ್ರಿ ಆಗೋರು 1.618 ಲೆವೆಲ್ ಬಂದಾಗ ಬೇಕಾದ್ರೆ ಎಂಟ್ರಿ ಆಗ್ಬೋದು, ಇಲ್ಲಾಂದರೆ ಇವಾಗಲೇ ಎಂಟ್ರಿ ಆಗೋರು ಎಂಟ್ರಿ ಆಗ್ಬೋದು. ಇದು ಯಾವುದೇ ರೀತಿಯಾದಂಥ ರೆಕಮೆಂಡೇಶನ್ ಏನಲ್ಲ, ಸರಿನಾ? ಅಡ್ಜಸ್ಟ್ಮೆಂಟ್ ಝೋನ್, ಅಡ್ಜಸ್ಟ್ಮೆಂಟ್ ಇದು ಯಾವ ರೀತಿ ಅಂತ ನೋಡಿದರೆ ಆಲ್ಮೋಸ್ಟ್ ಅಲ್ಲಿ ಇದು ಒಂದು ನನಗೆ P&L ಅಲ್ಲಿ ನನಗೊಂದು 15 to 30%, almost ಅಲ್ಲಿ 30% ನೆಗೆಟಿವ್ ಬಂತು ಅಂದರೆ ನಾನು ಅವರೇಜ್ ಮಾಡ್ತೀನಿ. ನಾನು ಎಕ್ಸಿಟ್ ಮಾಡೋಕ್ಕೆ ಹೋಗಲ್ಲ, ನಾನು ಲಾಸ್ ಬುಕ್ ಮಾಡೋಕ್ಕೆ ಹೋಗಲ್ಲ. ನಾನು ಆ್ಯಕ್ಚುಲಿ ಇದನ್ನು ಲಾಂಗ್ ಟರ್ಮಿಗೆ ಬೇಕಾದ್ರೂ ಹೋಲ್ಡ್ ಮಾಡ್ಬೋದು. ಸೊ ಈ ಒಂದು ಲೆವೆಲಿಗೆ ಬಂದಾಗ ಎಂಟ್ರಿ ಆಗೋದಿದ್ರೆ ಎಂಟ್ರಿ ಆಗ್ಬೋದು. ನಾನು ಆ್ಯಕ್ಚುಲಿ ಇಲ್ಲಿ ನಿನ್ನೆ ಈ ಪಾಯಿಂಟಲ್ಲಿ ನಾನು ಎಂಟ್ರಿ ಆಗಿದ್ದೀನಿ. ಸೊ ನಾನು ಪೊಸಿಷನು ತೋರಿಸ್ತೀನಿ ನೋಡಿ.
ಇಲ್ಲಿ ನೋಡ್ಬೋದು, ಇಲ್ಲಿ ಆಕ್ಸಿಸ್ ಬ್ಯಾಂಕು ನಾನು ಆಲ್ರೆಡಿ ಇಲ್ಲಿ ಪೊಸಿಷನ್ ತೊಗೊಂಡಿದ್ದೀನಿ ನಾನು. ಇದು ನಿನ್ನೆ ತೊಗೊಂಡಿರೋದು. ಆ್ಯಕ್ಚುಲಿ ನಾನು ಅಪ್ಡೇಟ್ ಮಾಡೋದನ್ನ ಮಿಸ್ ಮಾಡಿದ್ದೀನಿ ನಾನು. ಇದು ಯಾವುದೇ ರೀತಿಯಾದಂಥ ರೆಕಮೆಂಡೇಶನು ಅಲ್ಲ. ಇನ್ನು ಅದು ಬಿಟ್ಟರೆ ಟೆಕ್ನಿಕಲ್ ಆಗು ಅನಾಲಿಸಿಸ್ ಮಾಡಿದೆ. ಸೊ ಯಾರ್ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ನೀವು ಸಹ ಅನಾಲಿಸಿಸ್ ಮಾಡಿಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂತ ಹೇಳ್ಬೋದು. ಸೊ ಇದನ್ನು ನನ್ನ ಪೋರ್ಟ್ಫೋಲಿಯೋನ ಯಾರೂ ಕಾಪಿ ಮಾಡೋಕ್ಕೆ ಹೋಗಬೇಡಿ. ಸೊ ನನ್ನ ರಿಸ್ಕು ನನ್ನ ರಿವಾರ್ಡ್ ಏನು ಅಂತ ನನಗೆ ಗೊತ್ತಿರುತ್ತೆ. Thank you for watching.